ಗೈಸ್, ಇವಾಗ ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ನೀವು ನೋಡ್ಬೋದು. ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ನಿಮ್ಮ ಒಂದು ಚಾನಲ್ಗೆ ಕೆಲವೊಂದಷ್ಟು ಜನ ಸಬ್ಸ್ಕ್ರೈಬ್ ಆಗಿರ್ತಾರೆ. ಬಟ್ ನೀವು ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ನಿಮಗೆ ಗೊತ್ತಾಗಲ್ಲ. ಬಟ್ ನೀವು ಕೆಲವು ಲೀಸ್ಟ್ಗಳನ್ನ ನೀವು ನೋಡ್ಬೋದು. ಅಂತಂದರೆ ಯಾರು ನಿಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಾರೋ ಅವರು ಅವರ ಒಂದು ಅಕೌಂಟಿಗೆ ಏನಾದರೂ ಸೊ ಅವರು ಪಬ್ಲಿಕನ್ನು ಕೊಟ್ಕೊಂಡಿತ್ತು ಅಂತಂದರೆ ಸೊ ನಿಮಗೆ ಅವರ ಒಂದು ಸಬ್ಸ್ಕ್ರೈಬ್ ಆಗಿತ್ತು ಅಂತಂದರೆ ನಿಮಗೆ ತೋರಿಸುತ್ತೆ ಇವರು ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ. ಸೊ ಇನ್ ಕೇಸ್ ಏನಾದರೂ ಕೆಲವರು ಪ್ರೈವೇಸಿ ಕೊಟ್ಕೊಂಡಿತ್ತು ಅಂತಂದರೆ ಅವರು ಯಾರಿಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ ಅದನ್ನು ತೋರಿಸ್ಬಾರ್ದು ಅಂತ ಏನಾದರೂ ಪ್ರೈವೇಸಿ ಸೆಟ್ಟಿಂಗ್ನ ಆನ್ ಮಾಡ್ಕೊಂಡಿತ್ತು ಅಂತಂದರೆ ಅವರ ಒಂದು ಸಬ್ಸ್ಕ್ರೈಬ್ list ನಿಮಗೆ ತೋರಿಸಲ್ಲ. ಸೊ ಯಾರ್ದು ಪಬ್ಲಿಕ್ ಇದೆ ಅವರ ಒಂದು list ಮಾತ್ರ ನಿಮಗೆ ತೋರಿಸುತ್ತೆ. ಸೊ ಬನ್ನಿ ಇವಾಗ ನನ್ನ ಒಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಅನ್ನುವಂಥ ಒಂದು ಲೀಸ್ಟನ್ನು ತೋರಿಸ್ತೀನಿ. ಸೊ ನೀವು ಕೂಡ ನಿಮ್ಮ ಒಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ನೀವು ಲೀಸ್ಟನ್ನ ಚೆಕ್ ಮಾಡ್ಬೋದು. ಸೊ ಬನ್ನಿ ಇವಾಗ ಶುರು ಮಾಡ್ತೀನಿ. ಓಕೆ, ಸೊ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಈ ಥರ ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಮಾಡ್ಕೊಳ್ಳೋದಕ್ಕೆ ಸೊ ನೀವು ಸಿಸ್ಟಮ್ ಇದ್ದರೆ ಈ ಥರ ಓಪನ್ ಮಾಡ್ಬೋದು ಡೈರೆಕ್ಟಾಗಿ. ನಿಮ್ಮ ಹತ್ರ ಏನಾದರೂ ಫೋನ್ ಇದೆ ಅಂತಂದರೆ ಫೋನಲ್ಲೂ ಕೂಡ ಕ್ರೋಮ್ ಆ್ಯಪನ್ನು ಓಪನ್ ಮಾಡಿಕೊಂಡು ಸೊ ಅಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಡೆಸ್ಕ್ಟಾಪ್ ಸೈಟಲ್ಲಿ ಈ ಥರ ಓಪನ್ ಮಾಡಿಕೊಂಡ್ರೆ ನಿಮ್ಗೆ ಈ ಥರನೇ ಬರುತ್ತೆ, ಸಿಸ್ಟಮಲ್ಲಿ ಬರ್ತಾ ಇರೋ ಹಂಗೆ. ಸೊ ಅದಾದಮೇಲೆ ನೀವು ಇಲ್ಲಿ ಡ್ಯಾಶ್ ಬೋರ್ಡ್ ಅಂತಿದೆ ನೋಡಿ, ಇಲ್ಲಿ ಕ್ಲಿಕ್ನ ಮಾಡಬೇಕು. ಇಲ್ಲಿ ಕ್ಲಿಕ್ನ ಮಾಡಿ ಹಂಗೆ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ರೀಸೆಂಟ್ ಆಕ್ಟಿವಿಟಿ ಅಂತ. ಕೆಳಗಡೆಗೆ ಬರಬೇಕು ನೋಡಿ, ಇಲ್ಲಿ ನಿಮಗೆ subscribers ಅಂತ ಆಪ್ಷನ್ ಇರುತ್ತೆ, ಕೆಲವೊಂದು ಸಲ ಮೆಂಬರ್ಸ್ ಅಂತ ಆಪ್ಷನ್ ಇರುತ್ತೆ. ನಿಮ್ಮ ಒಂದು ಚಾನಲಲ್ಲಿ ಮೆಂಬರ್ಶಿಪ್ ಏನಾದರೂ ಆನ್ ಮಾಡಿದ್ದೀರಾ ಅಂತಂದರೆ, ಇದು ನನ್ನ ಒಂದು ಚಾನಲ್ಗೆ ಮೆಂಬರ್ಶಿಪ್ನ ತಗೊಂಡಿರೋರು, ಅಂದರೆ ದುಡ್ಡು ಕೊಟ್ಟು ಸಬ್ಸ್ಕ್ರಿಪ್ಷನ್ನ ತಗೊಂಡಿರೋರು list ಇಲ್ಲಿ ನಮಗೆ ತೋರಿಸುತ್ತೆ. ಸೊ ಈ ಮೆಂಬರ್ಸ್ದು ನಿಮ್ಗೆ ಎಲ್ರಿಗೂ ಕೂಡ ತೋರಿಸೇ ತೋರಿಸುತ್ತೆ, ಅವರು ಮೆಂಬರ್ಸ್ ಆಗಿರ್ತಾರಲ್ಲ ಅದಕ್ಕೋಸ್ಕರ ನಿಮ್ಮ list ತೋರಿಸೇ ತೋರಿಸುತ್ತೆ. ಬಟ್ ನಾನಿಲ್ಲಿ ನಾನು ನಿಮಗೆ ತೋರ್ಸೋಕೆ ಬಂದಿರೋದು ಸಬ್ಸ್ಕ್ರೈಬ್ ಯಾರಾಗಿದ್ದಾರೆ ಅನ್ನೋದನ್ನ ಇವಾಗ ನಾನು ನಿಮಗೆ ತೋರ್ಸೋಕೆ ಬಂದಿರೋದು. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಇಲ್ಲಿ subscribers ಅಂತಿದೆ ನೋಡಿ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸಿ ಆಲ್ subscribers ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ subscribers list ನಿಮ್ಮ ಒಂದು ಚಾನಲ್ಗೆ ಯಾರ್ಯಾರು ಆಗಿದ್ದಾರೆ ಅಂತ ಸೊ ನಿಮಗೆ ತೋರಿಸುತ್ತೆ. ಓಕೆ, thank you ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ನನ್ನ ಒಂದು ಚಾನಲ್ಗೆ. ಸೊ ಈ ಥರ ನಿಮ್ಮ ಒಂದು ಚಾನಲಲ್ಲೂ ಕೂಡ ಸಬ್ಸ್ಕ್ರೈಬ್ ಯಾರಾಗಿದ್ದಾರೆ ಅಂತ ನೋಡ್ಬೋದು. ಓಕೆ, ಸೊ ಹೋಗಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ಗೈಸ್. Love you all.